ನಮಸ್ಕಾರ ವೀಕ್ಷಕರೇ. ನಮಸ್ಕಾರ
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ
ನಾಗರಾಜಣ್ಣವ್ರಿಗೆ ನಮಸ್ಕಾರ. ಸೊ
ಅರವಿಂದಣ್ಣವ್ರಿಗೂ ನಮಸ್ಕಾರ, ಎಲ್ಲ ವೀಕ್ಷಕರಿಗೂ, swadesh media ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ತುಂಬ ದಿನ ಆಯಿತು ನಿಮ್ಮ ಎಪಿಸೋಡುಗಳು ಮಾಡಿ.
ಹ್ಞೂ
ಆಮೇಲೆ ಹೆಂಗೆ ಇವಾಗ ದೇವಸ್ಥಾನ ಎಲ್ಲ ಒಂದು ಸ್ವಲ್ಪ ಏನೋ ರೆಡಿ ಮಾಡಿಸಿ ಎಲ್ಲ ಕೆಲಸಗಳು ಮಾಡಿಸ್ತಾ ಇದ್ರಿ, ಇವಾಗ ಎಲ್ಲಿ ತನಕ ಬಂತು ಕೆಲಸಗಳು?
ಮಾಡಿಸಿ ದೇವಸ್ಥಾನ ಎಲ್ಲ ಸುತ್ತು ಗೋಡೆಗಳು ಹಾಕ್ಸಿದ್ದೀನಿ, ಎಲ್ಲ ಹಾಕಿದ್ದೀನಿ. ಇನ್ನು ಬಾಗಿಲುಗಳು ಒಂದು ಇಟ್ಸ್ಬೇಕು ಅಷ್ಟೇ.
ಹ್ಞೂ
ಬಾಗಿಲು ಒಂದು ಇಟ್ಬಿಟ್ಟು ಡೋರ್ಗಳು ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಬಾತ್ರೂಮು ಎಲ್ಲ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಆ ಡೋರ್ಗಳು ಒಂದು ಇಕ್ಸಿದ್ರೆ ಇನ್ನೆಲ್ಲ ಕ್ಲಿಯರ್ ಆಯ್ತದೆ ದೇವಸ್ಥಾನದ ಏನಿಲ್ಲ.
ಹ್ಞೂ ಹ್ಞೂ ಎಲ್ಲ ಇನ್ನೊಂದು ತಿಂಗಳಲ್ಲಿ ಮುಗಿಬೋದಾ?
ಇನ್ನು ತಿಂಗಳೇನು ಬೇಕಾಗಿಲ್ಲ.
ಹ್ಞೂ.
ಇವತ್ತೊಂದು ಎಲ್ಲ ಇವಾಗ ರೆಡಿ ಇದೆ. ಇನ್ನೆಲ್ಲ ಡೋರ್ಗಳೊಂದಿಲ್ಲ, ಇನ್ನೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಒಳಗಿಂದ ಏನು ಕೆಲಸ ಇಲ್ಲ.
ಸೊ ಮೊದಲು ನಾಗರಾಜನವ್ರ ದೇವಸ್ಥಾನ ಹತ್ರ ಏನಾದರೂ ಹೊರಗಡೆ ಅಲ್ಲಿ ಒಂದು ಸ್ವಲ್ಪ ಅನಾನುಕೂಲಗಳಿದ್ವು, ಜೋರಾಗಿ ಮಳೆ ಗಿಳೆ ಬಂದರೆ ವ್ಯವಸ್ಥೆಗಳಿರಲಿಲ್ಲ. ಮತ್ತು ಹೆಣ್ಮಕ್ಳಿಗೆ ಏನಾದರೂ ಹೊರಗಡೆ ಹೋಗ್ಬೇಕಂದ್ರೆ ಅಲ್ಲಿ ಕಷ್ಟ ಇತ್ತು. ಹಾಗಾಗಿ ಅದನ್ನು ಗಮನದಲ್ಲಿಟ್ಕೊಂಡು ಸೊ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಇವತ್ತೊಂದು ಸ್ವಲ್ಪ ಎಲ್ಲ ಅನುಕೂಲ, ಅಲ್ಲಿ ಬೇಸಿಕ್ ಏನೆಲ್ಲ ಫೆಸಿಲಿಟೀಸ್ ಬೇಕಿತ್ತು ಅದನ್ನು ಮಾಡಿದ್ದಾರೆ. ಸೊ ಹಾಗಾಗಿ ನಮಗೂ ಅದು ಯಾಕ ಯಾಕಂದರೆ ಚಾನಲ್ ನೋಡ್ಕೊಂಡು ಅಲ್ಲಿ ಹೋದವ್ರಿಗೆ ಅಲ್ಲಿ ಬೇಸಿಕ್ ಏನಾದರೂ ಬೇಕಾದಾಗ ಅದು ವ್ಯವಸ್ಥೆ ಇದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಈಗ ಹೊಸ್ದಾಗಿ ನಾಗರಕಲ್ಲುಗಳು ಮಾಡಿದ್ದೀರಾ, ಮತ್ತು ಮೇಯ್ನು nagachoudeshwaramma ಮತ್ತು ಇನ್ನೊಂದು ದೇವರು, ಎರಡು ದೇವ್ರದ್ದು ನೀವು ಮಾಡಿದ್ದು.
ಹ್ಞೂ
ಅದರದ್ದು ವಿಗ್ರಹಗಳು ಮಾಡೋಕ್ಕೋಗಿಲ್ಲ, ನಾಗ ಇದು ನಾಗರಕಲ್ಲುಗಳು ಮಾತ್ರ ಮಾಡಿದ್ದೀರಾ.
ಹ್ಞೂ
ಮತ್ತು ಮೂಲವೇನಿದ್ವು ಅವುಗಳದ್ದು ಚಿತ್ರಗಳು ಮಾತ್ರ ಹಂಗೆ ಇದ್ದಾವೆ, ಅವುಗಳಿಗೆ ನೀವು ವಿಗ್ರಹಗಳನ್ನ ಮಾಡಿಲ್ಲ.
ಹಾಂ, ಅವು ಹಂಗೆ ಹಂಗೆ ಇದ್ದಾವೆ,
ಯಾಕೆ ಯಾಕೆ ಮಾಡಿಲ್ಲ?
ಮಾಡಿಲ್ಲ ಮಾಡಿ ವಿಗ್ರಹಗಳು ಬೇಡ ಅಂದರು ಅವರು.
ಹೌದು,
ಅಮ್ಮ ಅಮ್ಮ ಬಣ್ಣ ಹಾಕ್ಸು ಅಂದರು.
ಹಾಂ,
ಬಣ್ಣ ಹಾಕ್ಸೋಣ ಅಂತ ನಾನು ಹಾಗೆ ಇದ್ದೀನಿ.
ಅದನ್ನು ತಿರ್ಗಾ ರೀಪೇಂಟಿಂಗ್ ಮಾಡಿಸ್ತೀರ ಅದ್ರ ಮೇಲೆ?
ಹಾಂ, ಅದನ್ನೇ ಪೇಂಟಿಂಗ್ ಮಾಡಿಸು ಅಂತ ಹೇಳಿದ್ರು.
ಹ್ಞೂ
ಅದರಲ್ಲಿ ಒಂದು ಮರ ಬೇರೆ ತಳ್ಕೊಂಡು ಹೋಗ್ತಾಯಿದೆ.
ಹಾಂ
ಅಲ್ಲಿ ನಾವು ಉಣಿರೋದಲ್ಲ, ಒಂದು ರಾಗಿ ಮರ ಈ ಸೈಜ್ ಆಗಿಬಿಟ್ಟಿದೆ, ಅದು ದೊಡ್ಡದಾಗ್ಬಿಟ್ಟಿದೆ.
ಹಾಂ, ಅದು ದೊಡ್ಡದಾಗಿದೆ ಅಲ್ಲಿ ಒಂದು ಮರ, ಆಟೋಮೆಟಿಕ್ ಅದು ಬಂದಿರೋದು.
ಗೋಡೆ ತಳ್ಕೊಂಡು ಹೋಗ್ತಾಯಿದೆ. ಇನ್ನೊಂದು ಗೋಡೆ ಹಾಕಿದ್ದೆ ಅಲ್ಲಿ ಮಧ್ಯೆ ನಾನು.
ಹಾಂ ಹಾಂ ಹಾಂ
ಗೋಡೆ ತಳ್ಕೊಂಬಂದ್ಬಿಟ್ಟಿತ್ತು, ಇನ್ನೊಂದು ಗೋಡೆ ಹಾಕಿದ್ದೀನಿ.
ಹಾಂ,
ಆದರೂ ಟೈಲ್ಸ್ನ ಎಲ್ಲ ಎತ್ಬಿಟ್ಟದೆ. ಇವಾಗ ಸ್ವಲ್ಪ ಬೇರುಗಳು ದೊಡ್ಡವಾಗ್ತಾ ಇರ್ತಾವೆ.
ಅಂದರೆ ಕೆಳಗಡೆ ಹೋದ ವರ್ಷ ಏನೋ ಟೈಲ್ಸ್ ಹಾಕಿದ್ರಿ ಸ್ವಲ್ಪ.
ಅದೇನು ದಿನೇ ದಿನ. ಹ್ಞೂ, ಟೈಲ್ಸ್ ಹಾಕಿದ್ದೆ.
ಹಾಂ,
ಆ ಟೈಲ್ಸ್ನ ಮೇಲೆ ಕೆತ್ತಾದಿ ಬೇರುಗಳು.
ಅಂದರೆ ಮರ ದೊಡ್ಡದಾಗ್ತಾ ಇದೆ.
ಮರ ಅದು ಸಣ್ಣ ಮ ಅದು ದೊಡ್ಡ ಇದೇನಿಲ್ಲ, ನೂರಾರು ವರ್ಷದಿಂದೇನಲ್ಲ ಅದು.
ಹ್ಞೂ,
ಅದೆಲ್ಲ ಒಂದು ಹತ್ತು ಹದಿನೈದು ವರ್ಷ ಈಚೆ, ಹದಿನೈದು ವರ್ಷವೂ ಇಲ್ಲ, ಒಂದು ಹತ್ತು ವರ್ಷ ಮರ ಅಷ್ಟೇ.
ಚಿಕ್ಕ ಮರ ಅದು. ಹ್ಞೂ, ದೊಡ್ಡದಾಗಿದೆ.
ಈ ಸೈಜ್ ಆಗಿಬಿಟ್ಟೈತೆ. ಒಂದು ನಾಲ್ಕು ಸುತ್ತಳತೆನೂ ತಗೊಳಕ್ಕೆ ಹೋದ್ರೆ ಒಂದು ಎಂಟು ಅಡಿಗೆ ಮೇಲೆ, ಹತ್ತು ಅಡಿಗೆ ಮೇಲೆ ಬರ್ತದೆ.
ಅಂದರೆ ಇವಾಗ ಆಟೋಮೆಟಿಕ್ಕಾಗಿ ಅದು ನೀವು ಉಣಿದ್ದಲ್ಲ, ಆ ಗೋಡೆ ಎಡ್ಜಲ್ಲಿ ಅದು ಬೆಳ್ಕೊಂಬಿಡ್ತು.
ಉಣಿದಲ್ಲ, ಬೇವಿನ ಮರನೂ ಉಣಿಲ್ಲ, ಬೇವಿನ ಮರನೂ ಗೋಡೆಯಲ್ಲೇ ಇದೆ, ರಾಗಿ ಮರನೂ ಗೋಡೆಯಲ್ಲೇ ಇದೆ.
ಹ್ಞೂ
ಅದು ಉಣಿರೋದಲ್ಲ ಅದು.
ಹ್ಞೂ
ಅಮ್ಮ ನಾನು ಕಿತ್ತಾಕಿ ದೇವಸ್ಥಾನ ಇತ್ ಕಡೆ ಕಟ್ಟೋಣ ಅಂದರೂ ಬೇಡ ಅಂದ್ಲು.
ಹಾಂ
ಅದ್ರಕ್ಕೆ ನಾನೇನು ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ
ಒಟ್ನಾಗ ಪೇಂಟ್ ಹಾಕ್ಸ್ಬೇಕು ಅಂತ ಹೇಳ್ಯಾರೆ, ಅದನ್ನು ಹಾಕ್ಸೋಣ.
ಹ್ಞೂ ಆ ಮರನೇ ಇವಾಗ ಅವ್ರಿಗೆ ವಾಸಸ್ಥಳ.
ಹ್ಞೂ, ಮರನೇ ವಾಸಸ್ಥಳ.
ಮರನೇ ಮುಖ್ಯ ಆಗಿದೆ.
ಹೌದೌದು, ಮರ ವಾಸಸ್ಥಳ.
ಅದು ಅಷ್ಟು ಚೆನ್ನಾಗಿ ಬೆಳೆದೈತೆ ಅಲ್ಲಿ.
ಬಂದವರೆಲ್ಲನೂ ಇಲ್ಲಿ ಪುಣ್ಯಕ್ಷೇತ್ರ ಅಂತ ಹೇಳ್ತಾರೆ. ದೇವ್ರುಗಳು ಬಂದರೆ ಯಾರ ಮಗ ಅಂದ್ರೆ ಅವ್ರ ಮಗ ಕರ್ಕೊಂತೀನಿ ಹೇಳ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಚೆನ್ನಾಗಿ ಕೆಲಸಗಳಾಗ್ತವೆ. ನಮ್ಮ ಚೌಡಿಗಳು ಇವೆಲ್ಲ ಕಂಪ್ಲೀಟ್ಗೆ ಎಲ್ಲ ಹೋಗ್ತವೆ. ಚೌಡಿ ಬಂದರೂ ಹೋಗ್ತದೆ, ಜಿನ್ನ ಬಂದರೂ ಹೋಗ್ತದೆ, ಯಾವುದೇ ಬಂದಿಲ್ಲ ಎಲ್ಲ ತೆಗಿತಾ ಇದ್ದೀನಿ.
ಹ್ಞೂ
ಎಲ್ಲ ಕೆಲಸಗಳು ಚೆನ್ನಾಗಿ ಆಗ್ತವೆ.
ಹ್ಞೂ
ನಮ್ಮ ಕೆಲಸಗಳಂತೂ ಯಾವುದೂ ಫೈಲ್ಯೂರ್ ಆಗಿಲ್ಲ, ಯಾರೂ ವಾಪಸ್ ಹೋಗಿಲ್ಲ ಫೈಲ್ಯೂರ್ ಅಂತ.
ಹ್ಞೂ ಹ್ಞೂ ಇವಾಗ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ, ಈ ವರ್ಷದಲ್ಲಿ ಒಂದು ಓಪನಿಂಗಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ ಪ್ಲ್ಯಾನ್ಗಳಿದ್ದಾವೆ.
ಹ್ಞೂ, ಈ ವರ್ಷ ಆಯಿತು.
ನೀವು ದೇವಸ್ಥಾನದಲ್ಲಿ ಏನೆಲ್ಲ ಬೇರೆ ಬೇರೆ ಅಭಿವೃದ್ಧಿಗಳನ್ನ ಮಾಡೋದಿದ್ದೀರಾ? ತಲೆಯಲ್ಲಿ ಏನು ಯೋಚನೆಗಳಿದ್ದಾವೆ ಈ ವರ್ಷದ್ದು?
ನನ್ನ ಯೋಚನೆ ಅಮ್ಮ ಏನು ಹೇಳಿದ್ರೆ ಅದನ್ನೇ ಮಾಡೋದು, ನಾವು ಏನೂ ಮಾಡೋಕ್ಕೋಗಲ್ಲ.
ಹ್ಞೂ
ಅಮ್ಮ ಇಂಥದ್ದು ಮಾಡು ಅಂದ್ರೆ ಬಾಗಿಲು ಇತ್ತ ಕಡೆ ಇಕ್ಬಿಟ್ಟಿದ್ದೆ ನಾನು.
ಹ್ಞೂ
ಒಂದು ಬಾಗಿಲು ಈ ಕಡೆ ಬಾಯಿ ಕಡೆ ಊರ ಕಡೆ ಇಕ್ಬಿಟ್ಟು ಈ ಕಡೆ ಒಂದು ಬಾಗಿಲು ಇಕ್ಬಿಟ್ಟಿದ್ದೆ.
ಹಾಂ ಹಾಂ ಹ್ಞೂ
ಅಮ್ಮ ಇದನ್ನು ಮುಚ್ಚಿಬಿಟ್ಟು ಇದ್ರ ಕಡೆ ಇಕ್ಕು ಅಂದ್ಲು.
ಹ್ಞೂ
ಅಮ್ಮ ಏನು ಹೇಳಿದ್ರೆ ಅದನ್ನೇ ಮಾಡೋದು ನಾವು, ಬೇರೆ ಏನು.
ಅಂದರೆ ನೀವು ಮಾಡಿದ್ರು ಅದನ್ನು ಕಿತ್ತಾಕ್ಸ್ತಾಳೆ.
ಹ್ಞೂ, ಮಾಡಿದ್ರು ಕಿತ್ತಾಕಿಸ್ತಾಳೆ ಅಮ್ಮ ಬಂದು.
ಹಾಂ. ಸೊ ಯಾರ ಮೈ ಮೇಲನ ಬಂದಾಗ ಅವಾಗ ಹೇಳ್ತಾಳ?
ಯಾರ ಮೈ ಮೇಲೆ ಇಲ್ಲ, ನಮ್ಮ ಮಗು ಮೈ ಮೇಲೆ ಬ ಬೇರೆಯವ್ರ ಮೈ ಮಗು ಬರ್ತಾರೆ, ನಮ್ಮ ಮಗು ಮೇಲೆ ಮುಂದೆ ಬರ್ತಾರಲ್ಲ, ಅವ ಆ ಮಗು ಹೇಳ್ಬಿಡ್ತದೆ ನಮ್ಗೆ.
ಹಾಂ ಹಾಂ ಹ್ಞೂ ಹ್ಞೂ
ಈ ಕಡೆ ಬಿಟ್ಟಿದ್ದ ಬಾಗಿಲು ಎಲ್ಲ ರೆಡಿ ಆಗಿಬಿಟ್ಟಿತ್ತು, ಸಿಮೆಂಟ್ ಎಲ್ಲ ಹಾಕಿದ್ದಾಗಿತ್ತು, ಎಲ್ಲ ಆಗಿತ್ತು.
ಹ್ಞೂ
ತಿರುಗಿ ಮುಚ್ಚಿಬಿಟ್ಟು ತಿರುಗಿ ಇವಾಗ ಈ ಕಡೆ ಬಾಗಿಲು ಎದುರು ಬದ್ರು ಇಕ್ಸಿದ್ಲು ಅಮ್ಮ.
ಹ್ಞೂ ಅಂದರೆ ಇವಾಗ ದಕ್ಷಿಣಕ್ಕಿದೆಯಾ ಇಲ್ಲ ಉತ್ ಇದು ಪೂರ್ವ ಪಶ್ಚಿಮಕ್ಕಿದೆಯಾ ಬಾಗಿಲು?
ಉತ್ತರ ಬ ಒಂದು ಇದ್ರಕ್ಕೆ ದಕ್ಷಿಣಕ್ಕಿದೆ, ಒಂದು ಇದ್ರಕ್ಕಿದೆ ಉತ್ತರಕ್ಕೆ ಬಾಗಿಲು.
ಒಂದು ದಕ್ಷಿಣಕ್ಕೆ ಫಸ್ಟ್ ಇದ್ದಿದ್ದು ಅಲ್ಲ, ಪೂರ್ವ ಸೂರ್ಯ ಹುಟ್ಟೋ ಕಡೆನಾ?
ಇಲ್ಲ, ಸೂರ್ಯ ಹುಟ್ಟೋ ಕಡೆ ಇಕ್ಕಿದ್ದೆ ನಾನು, ಬೇಡ ಅಂದ್ಬಿಟ್ಲಮ್ಮ.
ಹಾಂ, ಇವಾಗ ಅದರ ಆಪೋಸಿಟ್ ಮಾಡೈತಾ?
ಹ್ಞೂ, ಅದ್ರ ಆಪೋಸಿಟ್ ಮಾಡಿಸಿದ್ಲು.
ಅಂದರೆ ಸೂರ್ಯ ಮುಳುಗೋ ಕಡೆ ಮಾಡೈತೆ.
ಸೂರ್ಯ ಮುಳುಗೋ ಕಡೆ ಮಾಡಿಲ್ಲ, ಎದುರು ಬದ್ರು ದಕ್ಷಿಣ ಉತ್ತರ,
ಹಾಂ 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 ಹಾಗೆ. ಓ, ಉತ್ತರಕ್ಕೊಂದು ದಕ್ಷಿಣಕ್ಕೊಂದು.
ದಕ್ಷಿಣಕ್ಕೊಂದು
ಸೊ ಅದು ಆಪೋಸಿಟ್ ಆಪೋಸಿಟ್ ಇದೆ.
ಆಪೋಸಿಟ್ ಆಪೋಸಿಟ್.
ಹ್ಞೂ ಹ್ಞೂ
ನಾನು ಇಕ್ಬಿಟ್ಟು ಇತ್ತು ಬಿಟ್ಬಿಟ್ಟಿದ್ದೆ ಉತ್ತ ಒತ್ತುಟ್ಟ ಕಡೆ ಒಂದು ನಾಲ್ಕು ಕಡೆ ಬಾಗಿಲು ಇಕ್ಕಿ ಎಲ್ಲ ತ ಸಿಮೆಂಟ್ ಎಲ್ಲ ಮಾಡಿದ್ದಾಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಅಮ್ಮ ಏನು ಹೇಳಿದ್ಲು, ಇದನ್ನು ಮುಚ್ಚಿಬಿಡು ಅಂದ್ಲು, ಮುಚ್ಚಿಬಿಟ್ಟೆ.
ಹ್ಞೂ ಸೊ ಇವಾಗ ಹತ್ತತ್ರ ನೀವು ಸುಮಾರು ಇವಾಗ ಎಷ್ಟು ವರ್ಷದಿಂದ ಇವಾಗ ದೇವಸ್ಥಾನದ ಕೆಲಸ ನೀವು ಕೈಕಿ ಹಾಗೆ ಮಾಡ್ಕೊಂಡು ಬಂದಿದ್ದು?
ದೇವಸ್ಥಾನ ಕೆಲಸ ಅಂತ ನಾನು ಮಾಡ್ತಾಯಿಲ್ಲ, ಹಿಂಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಏನೇನೈತೆ ಅದೆಲ್ಲ ಮಾಡಿಸ್ತಾಯಿದ್ದೀನಿ.
ಹ್ಞೂ
ಇನ್ನು ಚಪ್ಪಡಿಗಳೊಂದಿದೆ, ಅವನು ಯಾರೋ ಚಪ್ಪಡಿಗಳ್ಗೂ ಮಾಡಿಬಿಡ್ತೀನಿ ಅಣ್ಣ ಅಂದ, ಮಾಡಿಬಿಡಪ್ಪ ಅಂದೆ.
ಹ್ಞೂ ಹ್ಞೂ ಅಲ್ಲ, ಈಗ ನೀವು ದೇವ್ರ ಕೆಲಸ ಈ ಒಂದು ವಿದ್ಯೆನ ಒಂದು ಬರೋರಿಗೆ ಜನಗಳಿಗೆ ಸಮಸ್ಯೆಗಳು ಬಗೆಹರಿಸ್ಕೊಡೋಕೆ ಶುರು ಮಾಡಿ ಇವತ್ತು ಇದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಎಷ್ಟು ವರ್ಷ ಆಯಿತು ಇಲ್ಲಿವರೆಗೂ?
ಹ್ಞೂ, ಇಲ್ಲಿವರೆಗೂ ಒಂದು ಎರಡು ವರ್ಷ ಮೂರು ಹಾಂ ಅಷ್ಟೇ ಆಗಿ ಹಾಂ ಹಾಂ ಎರಡೂವರೆ ವರ್ಷ ಆಗಿರ್ಬೋದು.
ಅಷ್ಟೇ ಆಗಿದ್ದು. ಎರಡೂವರೆ ಮೂರು ವರ್ಷದಲ್ಲಿ ನೀವು ಈ ಫೀಲ್ಡಲ್ಲಿ ಕಾಣಿಸ್ಕೊಂಡಿದ್ದು.
ಹ್ಞೂ ಅಷ್ಟೇ.
ಅದಕ್ಕೆ ಮೊದಲು ನೀವು ಇದು ಮಾಡಿರಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಸೊ ಈ ಒಂದು ಫೀಲ್ಡಿಗೆ ಬಂದ ಮೇಲೆ ಯಾವ ಥರ ನಿಮ್ಮ ಅನುಭವ, ಯಾವ ಥರದ ಕೇಸುಗಳು ನೀವು ಅಟೆಂಡ್ ಮಾಡಿದ್ದೀರಾ, ಏನೆಲ್ಲ ಕೆಲಸಗಳು ನೀವು ಮಾಡಿಕೊಟ್ಟಿದ್ದೀರಾ, ನಿಮ್ಗೇನು ಅನಿಸುತ್ತೆ?
ಹ್ಞೂ
ಅದಾದಮೇಲೆ ಇವಾಗ ಇದನ್ನು ನೀವು ಮಾಡ್ತಾ ಇರೋದಾ ಇಲ್ಲ ನಿಮಗೆ ಜ್ಞಾನಕ್ಕೆ ದೇವರು ಬೇರೆ ಏನಾದರೂ ಕೊಟ್ಟು ಮಾಡಿಸ್ತಾ ಇರೋದಾ?
ನಾನೇನು ಮಾಡ್ತಾಯಿಲ್ಲ.
ಹಾಂ
ನಾನು ಅವತ್ತು ಹೇಳೋದು ಅದೇ, ಇವತ್ತು ಹೇಳೋದು ಅದೇ, ಎಲ್ಲ ದೇವ್ರುಗಳೇ ರೆಡಿ ಮಾಡ್ತಾವ್ರೆ.
ಹಾಂ ಯಾವೆಲ್ಲ ಸಮಸ್ಯೆಗಳು ಇದುವರೆಗೂ ನೀವು ಮಾಡಿರೋದು ಹೇಳಬೇಕು ಅಂದರೆ ಮೇಯ್ನ್ ಮೇಯ್ನಾಗಿ ಯಾವೆಲ್ಲ ಒಂದು ಸಮಸ್ಯೆಗಳು?
ನನಗೀತ ಬ್ರಹ್ಮ ರಾಕ್ಷಸಗಳು ಅಂತ ಮಾತಾಡಿರೋವು ಬೇಕಾದಷ್ಟಿವೆ, ಅವು ತೆಗ್ದಿದ್ದೀನಿ.
ಹ್ಞೂ ಹ್ಞೂ
ಚೌಡಿ ಅಂತ ತೆಗ್ದಿದ್ದೀನಿ, ಈ ಮೋಹಿನಿ ಅಂತ ಅವು ಬೇಕಾದಷ್ಟು ಮಾತಾಡಿರೋವು ಅವೆ, ಮೋಹಿನಿ ಅಂತ ಮಾಡಿಬಿಟ್ಟಿರೋವು ಅವೆ.
ಹ್ಞೂ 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 ಹ್ಞೂ
ಎಲ್ಲ ಬೇಕಾದಷ್ಟು ಈ ಥರ ಏನಾನ ಬ್ರಹ್ಮ ರಾಕ್ಷಸಿ, ಮೋಹಿನಿ, ಚೌಡಿ, ಜಿನ್ನ ಇಂಥವೆಲ್ಲ ಬೇಕಾದಷ್ಟು ಮಾಡಿಬಿಟ್ಟಿರೋವು ತೆಗ್ದಿದ್ದೀನಿ ನಾನು, ಬೇಕಾದಷ್ಟು ತೆಗ್ದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನಂದು ಯಾವುದು ಫೈಲಾಗಿಲ್ಲ. ಎಷ್ಟು
ಅಂದರೆ ನೀವು ಒಂದು ಸರಿ ಏನಾದರೂ ಯಾರ್ದಾದ್ರೂ ಮೈಯಲ್ಲಿರೋ ಶಕ್ತಿಗಳನ್ನ ಈ ಥರ ನೆಗೆಟಿವ್ಗಳನ್ನ ತೆಗೆದ ಮೇಲೆ ತಿರುಗಿ ವಾಪಸ್ ಅವುಗಳು ಬರೋದಿಲ್ವಾ ಅವುಗೆ?
ಹ್ಞೂ ಅಕಸ್ಮಾತ್ ನೂರಕ್ಕೊಬ್ಬರು ಇಲ್ಲ ಇಬ್ಬರು ಬಿಟ್ಟರೆ ಇನ್ಯಾವುದು ನನ್ನ ಕಾ ಕಣ್ಣಿಗೆ ಕಾಣಿಸಿಲ್ಲ.
ಹ್ಞೂ
ಒಬ್ಬರೋ ಇಬ್ಬರೋ ಕೆಲವರು ಹೇಳ್ತಾರೆ, ಮೋಹಿನಿಗಳು ಬದಲು ಬದಲು ಹೇಳ್ತಾರೆ.
ಹ್ಞೂ
ಅವನು ಯಾರೋ ಬಂದ ಒಬ್ಬನು ಮೊದಲು ಅವಳೇನೋ ಕಿಸ್ ಕೊಡೋಳಂತೆ, ಇನ್ನೊಂದು ಮತ್ತೊಂದು ಅಂತ ಏನೇನೋ ಹೇಳ್ದ.
ಹ್ಞೂ ಹ್ಞೂ
ಅವಳು ಬಂದು ನಾನು ಕಿಸ್ ಕೊಡೋಳು, ಅದು ಇದು ಮಾಡೋಳು, ಅದು ಅಂತೆಲ್ಲ ಬಂದು ಅವನು ತೆಗಿಸ್ಕೊಂಡೋದ. ಇನ್ನೊಂದು ಸರಿ ಬಂದು ಮಗು ಇವನ ಕೈಗೆ ಕೊಟ್ಲಂತೆ, ಮಗು ಕೊಟ್ಬಿಟ್ಟು ಇವನ ಕೈಯಾಗ ಮಗು ಹಿಡ್ಕೊಂಡಂತೆ, ಅವಳು ಬಟ್ಟೆ ಬಿಚ್ಚಾಕಿದ್ಲಂತೆ, ಇದಾತದ ಅದಾತದ ಅಂತ ಅದನ್ನು ಹೇಳ್ತಾನೆ.
ಹ್ಞೂ
ಆಮೇಲೆ ಇನ್ನೊಂದು ದಿನ ಇನ್ನೊಬ್ಳು ಯಾರೋ ಬಂದಳು, ಬದಲು ಬದಲು ಬರ್ತಾ ಇರ್ತಾರೆ ಕೆಲವರು.
ಸೊ ಈಗ ಒಂದು ಸರಿ ತೆಗೆದಾಕ್ತೀರಾ, ಅದಾದಮೇಲೆ ಆ ವ್ಯಕ್ತಿಗೆ ಇನ್ನು ವಾಪಸ್ ಬರದೇ ಇರೋ ಥರ ಏನಾದರೂ ಸೇಫ್ಟಿ?
ಹ್ಞೂ ಒಬ್ಬ ವ್ಯಕ್ತಿಗೆ ಮೂರು ಜನ ಬಂದಿದ್ದಾರೆ, ಒಬ್ಬ ವ್ಯಕ್ತಿಗೆ.
ಹಾಂ, ಅಲ್ಲ ನೀವು ಈಗ ಓಕೆ ಮೂರು ಜನ ನಾಲ್ಕು ಜನ ಹಿಂಗೆ ಒಬ್ಬರ ಮೇಲೆ ಇರೋ ಶಕ್ತಿಗಳನ್ನ ಆಚೆಗೆ ತೆಗೆದ ಮೇಲೆ ಸೊ ವಾಪಸ್ ಅವ್ರಿಗೆ ವಾಪಸ್ ಇನ್ಯಾವುದು ಬರದೇ ಇರೋ ಥರ ಏನಾದರೂ ಅವ್ರಿಗೆ ಸೇಫ್ಟಿ ರಕ್ಷಣೆ ನೀವು ಏನು ಮಾಡ್ತೀರಾ?
ಹ್ಞೂ ರಕ್ಷಣೆ ಇವಾಗ ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ತಡೆ ಹೊಡೆದ್ಬಿಟ್ಟು ಅವ್ರಿಗೆ ಒಂದು ಇದು ಕೊಡ್ತಾಯಿದ್ದೀನಿ, ಒಂದು ತಾಯ್ತ ಒಂದು ಕಟ್ತಾಯಿದ್ದೀನಿ.
ಹಾಂ ಹಾಂ ತಾಯ್ತನಾ ಕಟ್ತೀರಾ?
ಹ್ಞೂ ತಾಯ್ತ ಎಲ್ಲಂದರೂ ಒಂದು ರುದ್ರಾಕ್ಷಿ ಕೊಡ್ತೀನಿ ಇವಾಗ ನೋಡಿ, ಈ ಥರ ಒಂದು ರುದ್ರಾಕ್ಷಿ ಕೊಡ್ತಾಯಿದ್ದೀನಿ.
ಹಾಂ ಹ್ಞೂ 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 ಹಾಂ, ಈ ಥರ ಒಂದು ಕತ್ತಲ್ಲಿ ಇರಬೇಕು.
ಹ್ಞೂ ಹ್ಞೂ ಕತ್ತಲ್ಲಿ ಒಂದು ರುದ್ರಾಕ್ಷಿ ಕೊಡ್ತೀನಿ.
ಇದು ಎಲ್ಲ ಎಲ್ಲ ಟೈಮ್ನಲ್ಲಿ ಇಟ್ಕೋಬೋದಾ, ಹಾಕ್ಕೋಬೋದಾ?
ಹ್ಞೂ ಎಲ್ಲ ಟೈಮಲ್ಲಿ ಇಟ್ಕೊಂಬೋದು, ಸಾವಕ್ಕೆ ಹೋಗಬಾರ್ದು.
ಹ್ಞೂ ಹ್ಞೂ
ಹ್ಞೂ ಅಷ್ಟೇ ಬಿಟ್ಟರೆ ಸಾವಕ್ಕೊಂದು ಹೋಗ್ದುರ. ಇದು ಪಂಚಮುಖಿ ರುದ್ರಾಕ್ಷಿ ಅಂತ ನಮ್ಗೆ ಸಿಗ್ತಾವಿವು.
ಹ್ಞೂ ಹ್ಞೂ ಹ್ಞೂ
ಇವು ಇವಾಗ ಕೊಡ್ತಾಯಿದ್ದೀನಿ, ಕೆಲವ್ರಿಗೆಲ್ಲ ಕೊಡ್ತೀನಿ ನಾನು.
ಹ್ಞೂ
ಕೆಲವ್ರಕ ಇದು ಮಾಡ್ತೀನಿ, ಕೆಲವ್ರಕ ಚಾರ್ಜ್ ಮಾಡ್ತೀನಿ, ಕೆಲವ್ರಕ ಇದ್ರಕ್ಕೆ ಸೇರಿಸ್ಬಿಟ್ಟು ಅವ್ರು ತಗೊಂಡೋಗ್ರಿ ಅಂತ ಕೊಟ್ಬಿಡ್ತಾಯಿದ್ದೀನಿ. ಇವಾಗ ಹೊಸ್ಕ ಕೊಡ್ತಾರೆ.
ಸೊ ಇದು ಸೇಫ್ಟಿ ಅವ್ರಿಗೆ, ಯಾರನ್ನ ರಿಮೂವ್ ಮಾಡಿರ್ತೀರ, ಕ್ಲೀನ್ ಮಾಡಿರ್ತೀರ ಅವರನ್ನು ವಾಪಸ್ ಅವ್ರಿಗೆ ಇದು ಇರೋವರೆಗೂ ಅವ್ರಿಗೆ ಇನ್ಯಾವು ಈ ಥರ ಕೆಟ್ಟದ್ದು ಬರಲ್ಲ.
ಹ್ಞೂ ಸೇಫ್ಟಿ, ಹ್ಞೂ ಸೇಫ್ಟಿ ಸೇಫ್ಟಿ ಹೋಗಬಾರ್ದು ಅಂತ ಅದನ್ನು ಹೇಳಿ ಅಮ್ಮಕ್ಕ ಈ ರುದ್ರಾಕ್ಷಿ ಪಂಚಮುಖಿ ರುದ್ರಾಕ್ಷಿ ಕೊಡ್ತಾಯಿದ್ದೀನಿ ಇವಾಗ.
ಹ್ಞೂ ಸೊ ಇದನ್ನು ನೀವು ಡೈರೆಕ್ಟ್ ಹಂಗೆ ಹಾಕ್ಬಿಡ್ತೀರ ಅಲ್ಲ, ಇದಕ್ಕೆ ನಾನು ಶಕ್ತಿ ತುಂಬಿ ಹಾಕ್ತೀರಾ?
ಇಲ್ಲ, ಶಕ್ತಿ ತುಂಬಿ ಕೊಡ್ತೀನಿ. ಶಕ್ತಿ ತುಂಬಿ ದಾರ ಕಟ್ಟಿ ನಾನೇ ಅವ್ರ ಕತ್ತ ಕಟ್ಟಿ ಕಟ್ಟು ಕಳಿಸ್ತೀನಿ, ಮಂತ್ರ ಹಾಕಿ ಕಟ್ಟು ಕಳಿಸ್ತೀನಿ ನಾನು.
ಹ್ಞೂ ಹ್ಞೂ ಓಕೆ ಓಕೆ.
ಇದನ್ನು ಹಂಗೆ ಡೈರೆಕ್ಟ್ ಕೊಟ್ಬಿಡಲ್ಲ, ಅವ್ರಿಗೆ ಕೊಡಲ್ಲ.
ಹ್ಞೂ ಹ್ಞೂ ಸೊ ಎಷ್ಟು ವರ್ಷದವರೆಗೂ ಇದನ್ನು ಇಟ್ಕೋಬೋದು ಅವರು?
ಅವರು ಎಷ್ಟು ವರ್ಷದ್ದಾದ್ರು ಇಟ್ಕೊಬೋದು.
ಹ್ಞೂ
ಅವರು ಏನಾರು ಮಟನ್ ತಿನ್ನೋರಾದರೆ ತಿನ್ಬೋದು, ಇನ್ನೊಂದೇನೆಂದ್ರೆ ಸಾವು, ಸಾವು ಹತ್ರ ಮಾತ್ರ ಸಾ ಯಾರನ್ನ ಸತ್ತೋಗಿದ್ರೆ ಅವ್ರ ಹತ್ರ ಹೋಗ್ಬಾರ್ದು. ಇದು ಹಾಕ್ಕೊಂಡು ಇದು ಮನೇಲಿ ಬಿಚ್ಚಿಕ್ಬಿಟ್ಟು ಹೋಗ್ಬೇಕು ಅಷ್ಟೇ.
ಹ್ಞೂ. ಓಕೆ.
ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಎಲ್ಲಕ್ಕೂ ಅನುಕೂಲ ಅಂತ ಇದು ಒಂದು ಕೊಡ್ತಾಯಿದ್ದೀನಿ ಇವಾಗ.
ಸೊ ಅಷ್ಟನ್ನು ಅವರು ನೋಡ್ಕೊಬೇಕಾಗುತ್ತೆ. ಸೊ ಇದು ಸೇಫ್ಟಿ ಪರ್ಪಸ್.
ಇವಾಗ ಸೇಫ್ಟಿ ಅದು ರುದ್ರಾಕ್ಷಿ.
ತಾಯ್ತ ಮತ್ತು ರುದ್ರಾಕ್ಷಿ. ಹ್ಞೂ.
ತಾಯ್ತ ಕೆಲವ್ರು ಕಟ್ತೀನಿ, ರುದ್ರಾಕ್ಷಿ ಕೊಟ್ಟಿದ್ದವ್ರ್ಕ ತಾಯ್ತ ಕೊಡಲ್ಲ.
ಹಾಂ, ಅದು ಇದ್ದವ್ರಿಗೆ ಇದಿಲ್ಲ, ಇದಿದ್ದವ್ರಿಗೆ ಅದಿಲ್ಲ.
ರುದ್ರಾಕ್ಷಿ ಇದ್ದರೆ ತಾಯ್ತ ಏನು ಬೇಕಾಗಿರಲ್ಲ, ಇದೇ ಸೇಫ್ಟಿ ಆಗುತ್ತೆ.
ಹ್ಞೂ. ಸೊ ಹೆಣ್ಮಕ್ಳು ಹಾಕೋಬೋದು ಇದನ್ನು.
ಹೆಣ್ಮಕ್ಳು ಹಾಕ್ಕೊಬೋದು, ಏನಿಲ್ಲ, ಯಾರು ಬೇಕಾದರೂ ಹಾಕ್ಕೊಬೋದು.
ಹ್ಞೂ
ರುದ್ರಾಕ್ಷಿ ಅಂದರೆ ಅವರು ಭಕ್ತಿ ಅದು ಅಷ್ಟೇ.
ಹ್ಞೂ
ಅವರು ಇಂಥದ್ದು ತಿನ್ಕೂಡ್ದು ಇಂಥದ್ದು ತಿನ್ನಬಾರ್ದು ಅಂತಿಲ್ಲ, ಅವ್ರ ಭಕ್ತಿ ಅದು.
ಹ್ಞೂ ಹ್ಞೂ.
ಅವ್ರಿಗೆ ಒಂದು ಪಂಚಮುಖಿ ಆಂಜನೇಯ ಅಂತಾರಲ್ಲ, ಆ ಥರ ಒಂದು ಇದು ಐದು ಮುಖ ಇರ್ತದೆ ಇದ್ರಕ್ಕೆ. ಹಾಂ, ಇವು ನನ್ಕ ಇವರು ಒಬ್ಬರು ಬೆಂಗಳೂರಿಂದ ತಂದು ಕೊಡ್ತಾವ್ರೆ ಇವಾಗ ಹೊಸ್ಕ ಇವು ಇದು.
ಓಕೆ, ಎಲ್ಲಿಂದ ತರಿಸ್ತೀರ? ಹೌದು, ಇದನ್ನು. ಹ್ಞೂ ಹ್ಞೂ. ಅಂದರೆ ಅವರು ನಾರ್ಮಲ್ ರುದ್ರಾಕ್ಷಿ ತಂದು ಕೊಟ್ಟಾಗ ನೀವು ಅದಕ್ಕೆ ಪೂಜೆ ಪುನಸ್ಕಾರಗಳೇನೈತೆ ನೀವು ಅದನ್ನು ಮಾಡಿ.
ಹಾಂ, ನಾವು ಪೂಜೆ ಮಾಡಿ ಅವ್ರ ಕ ಅರ್ಶಿನ ಕುಂಕುಮ ಇಕ್ಕಿ ನಾವು ಮಂತ್ರ ಹಾಕ್ಸಿ ಆ ದೇವ್ರಕ್ಕೆಲ್ಲ ಮುಟ್ಟಿಸಿ ಅವ್ರಕ ಕೊಡ್ತೀರಿ, ಯಾವುದೂ ಆಗಬಾರ್ದು ಅಂತ.
ಹಾಂ. ಹ್ಞೂ. ಈಗ ಮಂತ್ರ ಬಂದು ನೀವೇ ಹಾಕ್ತೀರಾ ಇಲ್ಲ ಮಂತ್ರ ಅಮ್ಮವರು ಹಾಕ್ತಾರಾ?
ಅಮ್ಮವ್ರು ಹಾಕೋದು.
ಅಮ್ಮವ್ರು ಬಂದು ಹಾಕ್ತಾರೆ.
ನಾನು ಏನು ಇವತ್ತಲ್ಲ ಅವತ್ತಿನಿಂದ ಹೆಂಗೆ ಹೇಳಿದ್ನಿ ಅದೇನೆ.
ಹ್ಞೂ ಹ್ಞೂ
ನಾನು ಸುಮ್ಮ ಸುಮ್ಮನೆ ಮಂತ್ರಗಳಾಕ್ತೀನಿ ಇನ್ನೊಂದು ಅಂತ ಹೇಳಲ್ಲ.
ಹ್ಞೂ
ಅವರೇ ನನಗೆ ಮಂತ್ರ ಹಾಕಿ ನೋಡು. ಇವಾಗ ನಿನ್ನೆ ಒಬ್ಬನ ಮಗ ಚೌಡಿ ಇತ್ತು, ಓತಿ ನೀರೇ ಓತಿ ನೀರೇ ಅಂತ ಚೌಡಿ ಅಮ್ಮ ತಾವು ಮಾತಾಡ್ತಾರೆ.
ಹ್ಞೂ ಹ್ಞೂ
ಅಮ್ಮ ಬಂದು ಅವನ ಕ ಹೋಗಿ ಆಚೆ ಅಂತ ಕಳಿಸ್ತಾ ಇದ್ರೆ ಮಾತಾಡ್ತಾನೆ.
ಹ್ಞೂ.
ಅದರಲ್ಲಿ ವೀಡಿಯೋದ ಹೇಗೈತಿ
ರಿವರ್ಸ್ ಮಾಡ್ಬೇಕು ಕೊಡು.
ನೋಡಮ್ಮ, ರಿವರ್ಸ್ ಮಾಡಿಕೊಟ್ಬಿಡಿ ಅವನ್ನ.
ಹ್ಞೂ, ಅವನು ರಿವರ್ಸ್ ಮಾಡಿ ಮಾತ್ರ ಕೊಡು.
ಅವನ್ನ ಚೌಡಿಗೆ ಕೊಡ್ರಮ್ಮ.
ಅವನು ಒಬ್ಬ ಹೋದ್ರೆ ಎಲ್ಲ ಸರಿ ಆಗುತ್ತೆ ಕೊಡು. ಅವ್ನ ಜೊತೆ ಇನ್ನೊಬ್ಳು ಅವಳು ಕೊಡು. ಅವಳು ಅವಳೇ ಜಾಸ್ತಿ.
ಏನೋ
ಅವಳು ಅವಳೇ ಅವಳೇ ಎಲ್ಲ ದಾರಿ ತೋರ್ಸೋದು.
ಏನು ಅವಳ ಹೆಸರು?
ಓ, ಮುನೇಶ್ವರನ ವಲಯ ನೋಡ್ಕೊಂಡು ಅನ್ಬಿಡು ಅವ್ರನ್ನ.
ಹಾಂ
ಮುನೇಶ್ವರನ್ ನೋಡ್ದವ್ರನ್ನ ಅಲೆಯ ಅವ್ರ ಕತೆ ಮುಗೀತು ಕಣ.
ಹಾಂ ಹಾಂ ಬಿಡು.
ಹ್ಞೂ, ಅವ್ರ ಕತೆ ಮುಗೀತು, ನನಗೆ ಗೊತ್ತಾಯ್ತೈತೆ.
ಹ್ಞೂ, ಇವಾಗ ನಿಂಗೇನು ಬೇಕು?
ಬಿಡೋ, ಹೊರ್ಗಡೆದಿಲ್ಲ ಆಗಲ್ಲ, ನನಗೂ ಗೊತ್ತು.
ಹಾಂ,
ಹ್ಞೂ, ನಿನ್ಗೆ ಯಾವುದು ಕೋಳಿನೋ ಪಾಳಿನೋ ಕೊಡೋ.
ಇವತ್ತೇ ಬೇಕಾ?
ನಾ ನಿಂಗೆ ಯಾವಾಗ ಆತ ಕೊಡೋ, ನಾನೇನು ಇವಾಗೇ ಕೊಡು ಅಂತ ಕೇಳ್ತೀನಿ ನಿನ್ನ.
ಇವತ್ತೇ ಬೇಕಾ? ಆಯಿತು.
ಅಯ್ಯೋ, ನಂಗೆ ಅಲ್ಲಿ ತಂದು ಕೊಡೋರು ಬೇಜಾನ್ ಜನ ಅವ್ರು ಕಣೋ.
ಹೌದೌದು,
ಹ್ಞೂ, ಸಾವಿರಾರು ಜನ ತಂದು ಕೊಡ್ತಾರೆ ಕಣೋ.
ಜನ ಬರ್ತಾರಲ್ಲಿ.
ಎಲ್ಗೋ ಎಲ್ಗೋ ಏ ಇಲ್ಲಿ ಬೆಳೆದೋಯ್ತದ ಕಣೋ ಹೋಗೋ.
ಹಾಂ, ಇಲ್ಲಿ. ಹ್ಞೂ
ಹ್ಞೂ, ನಿನ್ನಿಂದ ಎಲ್ಲರಿಗೂ ಒಳ್ಳೇದಾಗಲಿ ಕಣೋ ಹೋಗೋ.
ಹ್ಞೂ
ನಮ್ಮಿಂದ ಅಂತೂ ಒಳ್ಳೇದಾಗಲ್ಲ, ಕೆಟ್ಟದೇ ಆಗೋದು ನಮ್ಮಿಂದ ಜಾಸ್ತಿ.
ಹಾಂ
ನಮ್ಮಿಂದ ಒಳ್ಳೇದು ಮಾಡೋಕ್ಕಾಗಲ್ಲ, ನೀನು ಒಳ್ಳೇದು ಮಾಡು.
ಹಾಂ
ನಮ್ಮಿಂದ ಅಂತೂ ಒಳ್ಳೇದು ಮಾಡೋಕ್ಕಾಗಲ್ಲ ಕಣೋ.
ಹ್ಞೂ.
ನಮಗೆ ಬಲಿ ಕೊಡ್ತಾರೆ, ಕೆಟ್ಟದ್ದೇ ಬಯಸ್ತಾರೆ ಕಣೋ.
ಹೌದಾ?
ಏನು ಮಾಡೋಕ್ಕಾಗಲ್ಲ ಕಣೋ. ಹ್ಞೂ, ನಾನು ಬಂದಿರೋದೇ ಅದಕ್ಕಲ್ವೇನೋ, ನಾನು ಬಂದಿರೋದೇ ಅದಕ್ಕೆ, ನಾನು ಬಂದಿರೋದೇ ಕೆಟ್ಟದ್ದು ಮಾಡೋಕ್ಕಲ್ವೇನೋ.
ಬಲಿ ಕೊಟ್ಟರು ಕೇಳು. ಆಯಿತು ಆಯ್ತು ಆಯಿತು.
ಹ್ಞೂ ಹ್ಞೂ.
ಇಲ್ಲಿಂದ ಈಚೆಗೆ ಕೆಟ್ಟಿದ್ದು ಮಾಡೋಕೆ ಹೋಗ್ಬೇಡ, ಒಳ್ಳೆತನ.
ಇಲ್ಲ ಕಣೋ, ನಾನು ಒಳ್ಳೇದು ಮಾಡೋಕ್ಕಾಗಲ್ವಲ್ಲೋ.
ನಿನ್ಕು ನಿನ್ಕು ಪೂಜೆ ನಡಿಬೇಕಲ್ಲಮ್ಮ.
ನಾನು ಇಲ್ಲ, ನಾನು ಕೆಟ್ಟದ್ದು ನಂತ ಬರೋರೆಲ್ಲ ಕೆಟ್ಟದ್ದು ಮಾಡೋಕ್ಕೆ ಅಲ್ವೇನೋ ಬರೋದು, ನಿಂಗೆ ಗೊತ್ತಿಲ್ವೇನೋ? ನನ್ಗೆ ಒಳ್ಳೇದಕ್ಕೆ ಯಾರು ಬರ್ತಾರೋ?
ಹ್ಞೂ ಹ್ಞೂ ಹೋಗ್ಬಿಟ್ಟು ಬರಮ್ಮ.
ಹ್ಞೂ ಹ್ಞೂ.
ಕೊಟ್ಟು ಬರ್ತಾಯಿ.
ಹ್ಞೂ, ಮುಂದಿನ ಅಮಾವಾಸ್ಯೆ ಹೊತ್ತಿಗೆ ಹೋಗ್ತೀನಿ ಕಣೋ.
ಏಯ್ ಮುಂದಿನ ಅಮಾವಾಸ್ಯೆ ಗಂಟೆ ಹೆಂಗೆ? ಏನು ಇನ್ನೂ ತಿಂಗಳೈತೆ, ಬೇಡ.
ಏ ಹ್ಞೂ ಕಣೋ, ಮುಂದಿನ ಅಮಾವಾಸ್ಯೆ ಹೊತ್ತಿಗೆ. ಇಲ್ಲ ಕಣೋ, ನಾನು ಹೇಳೋದು ಕೇಳು, ಹಂಗೆ ಹೋಗೋಕ್ಕಾಗಲ್ಲ ಒಂದೇ ಸರಿ, ನಿಂಗೆ ಗೊತ್ತಿಲ್ಲ, ನಿಧಾನಕ್ಕೆ ಚೌಡಿ ಒಂದೇ ಸರಿ ಹೋಗೋಕ್ಕಾಗಲ್ಲ ಕಣೋ.
ಹಾಂ ಹಾಂ
ಹ್ಞೂ ಹ್ಞೂ
ಹಾಂ ಈ ಥರ ಎಲ್ಲ ನಮ್ಮ ದೇವ್ರುಗಳೇ ಎಲ್ಲ ಕೆಲಸ ಮಾಡ್ತಾ ಇರೋದು ಅವರೇನೆ. ಅವನು ಹತ್ತು ಕಡೆಗೆ ತಿರ್ಕೊಂಡು ಇರೇ ಹೋಗ್ತೀನಿ ಇರೇ ಹೋಗ್ತೀನಿ ಅಂತ.
ಹ್ಞೂ ಹ್ಞೂ
ಚೌಡಿ ಚೌಡಿನೂ ದೇವರೇ.
ಹ್ಞೂ ಹ್ಞೂ
ಆ ಚೌಡಿ ಅಂದ್ರೆ ಅದೇನು ಕೆಟ್ಟಿದ್ದು ಅಂತಲ್ಲ, ಅದನ್ನು ಬಳಸ್ಕೊಂಡು ಇವರು ಬಿಡ್ತಾರೆ.
ಹ್ಞೂ ಹ್ಞೂ ಮಾಂತ್ರಿಕರು.
ಹಾಂ, ಅವನ ಹೆಸರು ಹೇಳಲ್ಲ ಕೆಲವರು, ಕೆಲವರು ಹೇಳ್ತಾರೆ, ಕೆಲವರು ಶಾನೆ ಪಟ್ಟು ಮಾಡ್ತಾರೆ, ಹೇಳ್ಬಾರ್ದು ಅಂತ ಹೇಳಿ ಅವನೇ ಅದನ್ನು ಹೇಳ್ಬಾರ್ದು ನಾವು, ನನಗೆ ತೊಂದರೆ ಆಗ್ತದ ಅದು ಇದು ಏನೇನೋ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನೋಡೋದ್ರಲ್ಲಿ ವೀಡಿಯೋಗಳು ಬೇಕಾದಷ್ಟು ಅಂತವೇ.
ಹ್ಞೂ ಹ್ಞೂ
ಆ ಥರ ಚೌಡಿ ಅಂದರೆ ಜಾಸ್ತಿ ಕೆಲಸ ಕೊಡ್ತಾರೆ ಚೌಡಿಗಳು.
ಹ್ಞೂ
ಭಲೇ ಕೆಲಸ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು ನೆನ್ನೆ ಒಬ್ಬನ್ಕ.
ಸೊ ಯಾರಿಗಾದರೂ ಅದನ್ನು ಚೌಡಿ ನೀವು ಬಿಡಿಸಿರೋದು ಯಾರನ್ನ ಇದ್ದರೆ ಅವ್ರಿಗೆ ನಾವು ಒಂದು ರೌಂಡ್ ಫೋನ್ ಹಚ್ಚಿ ಮಾತಾಡೋಣ.
ಚೌಡಿ ಅವನದು ಫೋನ್ ನಂಬರ್ ನಾನು ತಗೊಂಡಿಲ್ಲ, ಇಲ್ಲಿ ಫೋನ್ನಾಗೈತೆ, ವೀಡಿಯೋ ಐತೆ.
ಹಾಂ, ವಿಡಿಯೋ ಐತೆ ಅವ್ರದ್ದು. ಸೊ ಆ ವಿಡಿಯೋಗಳನ್ನ ತೋರ್ಸೋಣ ನಮ್ಮ ವೀಕ್ಷಕರಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಹ್ಞೂ, ತೋರಿಸ್ಬೋದು ತೋರಿಸ್ಬೋದು.
ಸೊ ಈಗ ದೇವಸ್ಥಾನದಲ್ಲಿ ಈ ವರ್ಷ ಬಂದು ಯಾವೆಲ್ಲ ಇನ್ನೂ ಬೇರೆ ಬಂದವ್ರಿಗೆ ಅಲ್ಲಿ ಊಟದ ವ್ಯವಸ್ಥೆಗಳು, ಇಲ್ಲ ಬಂದು ಯಾರನ್ನ ಉಳ್ಕೊತೀವಿ ಅಂದರೆ ಉಳ್ಕೊಳ್ಳೋಕೆ ವ್ಯವಸ್ಥೆಗಳು
ಊಟ ಹ್ಞೂ, ಉಳ್ಕೊಳಕ್ಕೆ ಊಟದ ವ್ಯವಸ್ಥೆಗಳು ಎಲ್ಲ ಮಾಡ್ತಾಯಿದ್ದೀರಿ.
ಮಾಡ್ತಾಯಿದ್ದೀರ?
ಇವಾಗ ಸ್ಟೌವು ಎಲ್ಲ ತಂದು ಅಲ್ಲೇ ದೇವಸ್ಥಾನದಾಗ ಒಂದು ಇಕ್ಕಿದ್ದೀನಿ.
ಹ್ಞೂ
ಯಾರಾದರೂ ಈ ಅಮ್ಮ ಬೇರೆ ಮಾಡಿಕೊಡ್ತಾಳೆ, ಪದ್ಮ ಅಂತ ಅವರು ಮಾಡಿಕೊಡ್ತಾರೆ, ಪೂಜೆ ಮಾಡೋಕೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಇಲ್ಲ ಮನೆಗೆ ಹೋದ್ರೆ ಆ ಅಮ್ಮ ಇಲ್ಲ ಅಂದ್ರೆ ನಮ್ಮ ಸೊಸೆ ಮಾಡಿ ಇವಾಗ ಕೊಡ್ತಾವ್ರೆ. ಯಾರೂ ಇನ್ನು ಇವಾಗ ಇದುವರೆಗೂ ಯಾರೂ ಮಾಡ್ಕೊಂಡಿಲ್ಲ. ಇವಾಗ ಅಲ್ಲಿ ಟೀ ಗೀ ಮಾಡ್ಕೊಳಕ್ಕೆ ಎಲ್ಲನೂ ಒಂದು ಇದು ಇಟ್ಟಿದ್ದೀನಿ, ಮನೆಯಿಂದನೇ ಎಲ್ಲ ಕೊಡ್ತಾವ್ರೆ ಇವಾಗ.
ಸೊ ಮೇಯ್ನ್ ನೀವು ಕೈ ಕಾಲು ನೋವು, ಮೈ ಕೈ ನೋವನ್ನ ಸ್ಪಾಟಲ್ಲಿ ಕ್ಲಿಯರ್ ಮಾಡೋದ್ರಲ್ಲಿ ವಿಡಿಯೋಗಳು ಸುಮಾರು ಮಾಡಿದ್ದೀರ ನೀವು. ಅಲ್ಲೇ ಸ್ಪಾಟಲ್ಲಿ ಮೈ ಕೈ ನೋವು ಇವೆಲ್ಲ ಕಿತ್ತಾಕ್ತಾಯಿದ್ರಿ.
ಇವಾಗ ನಾನು ಯಾವ ಅದನ್ನು ಮಾಡ್ತಾ ಇಲ್ಲ, ಅವೆಲ್ಲ ಹೋಗ್ತಾವೆ ಇವಾಗ.
ಹಾಂ
ಜಾಸ್ತಿ ಇವಾಗ ಏನಾಗಿದೆ ಅಂದರೆ, ಜಾಸ್ತಿ ವರ್ಷಗಳಿಂದ ನೊಂದು ಇಲ್ಲಿ ಮೊಣಕಾಲಲ್ಲಿ ಜೇಂಟ್ಗಳಾಗಿರ್ತವೆ.
ಹಾಂ ಹಾಂ
ಸ್ವಲ್ಪ ಒಂದು ಐದು ಪೈಸೆ ನಿಂತ್ಬೋದು, ಏನೋ ಜಾಸ್ತಿ ಇದಿರೋರ್ಕ. ಇನ್ನು ಮಿಕ್ಕಿದ್ದೆಲ್ಲ ಕಂಪ್ಲೀಟ್ ಹೊರಟೋಗ್ತದೆ. ಮೈಯಾಗ ನೋವು ಯಾವುದೂ ಬಿಡಲ್ಲ ನಾನು, ಮೈಯಲ್ಲಿ ಏನೇ ಇರಲಿ.
ಹ್ಞೂ ಮೈ ಕೈ ನೋವು ಜೊತೆಯಲ್ಲಿ ಆತ್ಮಗಳು ಇಂಥವುಗಳನ್ನೂ ಕ್ಲಿಯರ್ ಮಾಡ್ತಾಯಿದ್ದೀರ.
ಹ್ಞೂ, ಎಲ್ಲ ಹೊಟ್ಟೆಗಿರ್ತವೆ, ಎದೆಗಿರ್ತದೆ, ಎಲ್ಲ ಆತ್ಮಗಳು ತೆಗಿತೀನಿ ನಾನು.
ಇವಾಗ ಅವೆಲ್ಲ ಬಂದು ನಾಗಚೌಡೇಶ್ವರಿ ಅಮ್ಮವರ ಕಡೆಯಿಂದನೇ ಎಲ್ಲ ಕೆಲಸಗಳು ನಡೀತಾ ಇರೋದಲ್ವಾ?
ಹ್ಞೂ ಹ್ಞೂ ಎಲ್ಲ ಆಯಮ್ಮ ಆಯಮ್ಮನ ದೇವಲೋಕದಿಂದ ಬರ್ತಾಳೆ ಆಯಮ್ಮ. ಆಯಮ್ಮ ದೇವಲೋಕದಿಂದ ಬಂದು ಎಲ್ಲ ಕಂಪ್ಲೀಟು ಎಲ್ಲ ದೇವ್ರುಗಳನ್ನೂ ಆಯಮ್ಮನ ಕರ್ಕೊಂತಾಳೆ.
ಹಾಂ.
ಇವಾಗ ನಮ್ಮ ಮಗು ಮುಂದೆ ಬಂದರೆ ಆಯಮ್ಮ ಅಲ್ಲಿಂದ ಬರ್ತಾಳೆ, ಆಂಜನೇಯನ ಬರ್ತಾನೆ, ಗಣೇಶನ ಬರ್ತಾನೆ, ನಾಗಮ್ಮನ ಬರ್ತಾಳೆ. ಅವ್ರು ನಾಲ್ಕು ಜನ ಬಂದು ನಿಂತ್ಕೊಂತಾರೆ. ನ
ಸೊ ಇವರು ಯಾವ ಸಮಯಗಳಲ್ಲಿ ಅಂತೇನಾದರೂ ಇರುತ್ತಾ? ಎಂತ ಯಾವಾಗ ಬೇಕೋ ಬರ್ತಾರಾ, ಹೆಂಗೆ?
ಯಾವಾಗ ಬೇಕೋ ಬರ್ತಾರೆ.
ಯಾವಾಗ ಬೇಕೋ ಬರ್ತಾರೆ.
ಹಾಂ, ನಮ್ಮ ಮಗು ಮುಂದೆ ಕರೆದ್ರೆ ಎಷ್ಟೊತ್ತಿನಾಗನ ಕರೆದ್ಬಿಡು, ಟೈಮು ಅಕಸ್ಮಾತ್ ಮಿಂಚೋಯ್ತು ಅಂದ್ರೆ ಅಮ್ಮ ಇಂಥ ಇದೈತೆ ಅಂದ್ರೆ ಈಶ್ ಒಂದು ಸತಿ ಹಿಂಗೆ ಈಶ್ವರ ಈಶ್ವರಪ್ಪ ನನ್ನ ಬೈದ.
ಹ್ಞೂ ಹ್ಞೂ ಹ್ಞೂ
ಬೈದಿದ್ದೇನಿಲ್ಲ, ಹೆಣ್ಮಕ್ಳನ್ನ ಕರೆಯೋ ಟೈಮ್ ಅಲ್ಲ ಅಂತ ಹೇಳ್ದ.
ಅಂದರೆ ಲೇಟಾಗಿ.
ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಕರೆದ್ರೆ ಹೆಣ್ಮಕ್ಳನ್ನ ಕರೆಯೋ ಟೈಮಲ್ಲ ಇದು ಅಂದ್ಬಿಟ್ಟ ಯಾರೋ ಈಶ್ವರಪ್ಪ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾಯಿತು, ಅವತ್ತಿನಿಂದ ನಾನು ಅವ್ರನ್ನ ಕೇಳ್ಕೊಳ್ತೀನಿ, ರಾ ಎಮರ್ಜೆನ್ಸಿ ಆಗಿಬಿಟ್ರೆ ರಾತ್ರಿ ಒಂದು ಗಂಟೆ ಆಗಲಿ, ಹನ್ನೆರಡು ಗಂಟೆ ಆಗಲಿ, ಎರಡು ಗಂಟೆ ರಾತ್ರಿ ಆಗಲಿ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಅಪ್ಪನ್ನ ಕೇಳಬೇಕು, ಶಿವಪ್ಪನ್ನ.
ಹ್ಞೂ.
ಆ ಅಪ್ಪನ್ನ ಕೇಳಿಬಿಟ್ಟು ಆ ಅಪ್ಪನ ಆರ್ಡ್ರ್ ತಗೊಂಡ್ರೆ ಕರ್ಕೊಂತಾರೆ, ಬರ್ತಾರೆ.
ಸೊ ಹಾಂ ಹಾಂ ಅಂದರೆ ಇವಾಗ ಶಿವಪ್ಪ ಅವ್ರ ಜೊತೆನೂ ಮಾತಾಡಿದ್ದೀರ ನೀವು?
ಎಷ್ಟೊತ್ತಿನಾಗಲಾಗಲಿ ಬರ್ತಾರೆ. ಹ್ಞೂ ಶಿವಪ್ಪ ಜೊತೆನಲ್ಲ, ಈ ಹೊಸಕೋಟೆ ಸತೀಶ್ ನೋಡಿರ್ಬೇಕಲ್ಲ ನೀವು, ಒಂದು ಸರಿ ಬಂದಿದ್ರಲ್ಲ.
ಹ್ಞೂ. ಅವರು ಪೊಲೀಸು.
ಹಾಂ, ಅವ್ರ ಮುಂದೆ ಸೂರ್ಯಚಂದ್ರನೇ ಕರೆದಿದ್ದು ತೋರಿಸಿದ್ದೀನಿ ಪೊಲೀಸವರು.
ಹೌದಾ? ಅವ್ರಿಗೆ ಕಣ್ಣಿಗೆ ಕಾಣಿಸಿದೆಯಾ ಅದು ಸೂರ್ಯಚಂದ್ರ?
ಹಾಂ, ಕಣ್ಣಿಗೆ ಕಾಣಿಸ್ತಾ ಹಿಂಗೆ ತೋರಿಸಿದ್ದೀನಲ್ಲ ನಾನೇನು, ಕಣ್ಣಿಗೆ ಕಾಣಿಸಿದ್ದೆ.
ಹ್ಞೂ
ಅವ್ರ ಮೇಲೆ ಕಾಳಿಯಮ್ಮನ ಬರ್ತಾಯಿದ್ಲು.
ಹ್ಞೂ.
ಆಮೇಲೆ ಎಲ್ಲರನ್ನೂ ಕರೆಸಿ ಎಲ್ಲ ಸೂರ್ಯನ ಚಂದ್ರನ ಬಂದಿರೋರೆ ಅವರೇ ನೋಡಿದ್ದಾರೆ ಪೊಲೀಸು. ಇವರು ಹೊಸಕೋಟೆಯಲ್ಲೇ ಇದ್ದಾರೆ ಸತೀಶ್ ಅಂತ.
ಸೊ ನಾವೇನು ನೋಡ್ತೀವಿ ಸೂರ್ಯಚಂದ್ರ ಬ ಆಕಾಶದಲ್ಲಿ, ಆ ಸೂರ್ಯಚಂದ್ರಗಳ ಇಲ್ಲ ಅದು ಬಿಟ್ಟು ಬೇರೆನಾ?
ಇಲ್ಲ, ಅವರು ರೂಪದಲ್ಲಿ ಬರ್ತಾರೆ.
ಮನುಷ್ಯನ ರೂಪದಲ್ಲಿ.
ಹ್ಞೂ, ರೂಪದಲ್ಲಿ ಬರ್ತಾರೆ.
ಸೊ ಇರಲಿ, ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೀವು ಕ್ಲಿಯರ್ ಮಾಡಿರೋ ಕೇಸ್ಗಳು, ಸೊ ಅವ್ರಿಗಾದರೆ ಫೋನ್ ಹಚ್ಚಿ ಅವ್ರ ಜೊತೆ ಮಾತಾಡೋಣ, ಯಾವ ಥರ ಸಮಸ್ಯೆಗಳನ್ನ ನೀವು ಬಗೆಹರಿಸಿದ್ದೀರಂತ. ಸೊ ಇದು ನಿಮ್ಮ ದೇವಸ್ಥಾನದ ಬಗ್ಗೆ ಒಂದು ಚಿಕ್ಕದಾಗಿ ಏನು ನಡೀತಾ ಇದೆ ನಿಮ್ಮ ದೇವಸ್ಥಾನ ಅಂತ ನಮ್ಮ ವೀಕ್ಷಕರಿಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ.
ಹ್ಞೂ, ಆಯ್ತು ಆಯ್ತು,
ಸೊ ವೀಕ್ಷಕರೇ, ನೆಕ್ಸ್ಟ್ ಎಪಿಸೋಡಲ್ಲಿ ನಾಗರಾಜನವರು ಯಾವ ಥರದ್ದು ಸಮಸ್ಯೆಗಳನ್ನ ಬಗೆಹರಿಸಿರ್ತಾರೆ, ತುಂಬ ಕ್ರಿಟಿಕಲ್ ಇರೋಂಥವು. ಸೊ ಅವ್ರನ್ನ ಡೈರೆಕ್ಟ್ ಆ ವ್ಯಕ್ತಿಗಳ ಜೊತೆ ಮಾತಾಡೋಣ. ಸೊ ಈಗ ಮುಂದಿನ ವಿಡಿಯೋಗಳಲ್ಲಿ ಒಂದು ಸ್ವಲ್ಪ ಕ್ರಿಟಿಕಲ್ ಇರೋ ಕೇಸ್ಗಳನ್ನ ಹೆಂಗೆ ಹ್ಯಾಂಡಲ್ ಮಾಡಿದ್ದಾರೆ ನಾಗರಾಜನವರು, ಸೊ ಅದ್ರ ಬಗ್ಗೆ ವಿಡಿಯೋಗಳು ಮಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.